ಇದ್ದಾರೆ. ಆ್ಯಂಡ್ ಅವರವರಿಗೆ ಆನೆಸ್ಟಾಗಿ ಏನೇನು ಅನಿಸಿದೆ ಅನ್ನೋದನ್ನು ಯಾವುದೇ ರೀತಿ ಮುಚ್ಚುಮರೆ ಇಲ್ಲದೆ ಹೇಳ್ಕೊಂಡಿದ್ದಾರೆ. ಎಲ್ಲರನ್ನೂ ಕೇಳ್ಕೊಳ್ಳೋದಷ್ಟೇ, ಕನ್ನಡ ಚಿತ್ರವನ್ನು ಯಾವ ಸಿನಿಮಾಗಳನ್ನಾದರೂ ಕೂಡ ಒಂದು ಚಿತ್ರರಂಗ ಬೆಳಿಬೇಕು ಅಂತ ಹೇಳಿದರೆ ಅದು ಕಲಾವಿದರಿಂದ, ನಿರ್ದೇಶಕರಿಂದ, ನಿರ್ಮಾಣ ಸಂಸ್ಥೆಗಳಿಂದ ಮಾತ್ರ ಅಲ್ಲ, ಆಡಿಯನ್ಸ್ಗಳು ಕೂಡ ಅದರಲ್ಲಿ ಭಾಗಿಯಾಗಬೇಕು. ಸೊ ಒಳ್ಳೇದಿರಲಿ ಕೆಟ್ಟದಿರಲಿ, ಅದನ್ನು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೂ ಕೂಡ ಅದಕ್ಕೆ ಚಿತ್ರಮಂದಿರಗಳಿಗೆ ಬಂದು ನೀವು ಅನುಭವಿಸ್ಬೇಕು ಆ ಸಿನಿಮಾನ. ಸೊ ಎಲ್ಲ ಸಿನಿಮಾನು ಚಿತ್ರರಂಗಕ್ಕೆ ಬಂದು, ಚಿತ್ರಮಂದಿರಕ್ಕೆ ಬಂದು ಅನುಭವಿಸಿ ಆ್ಯಂಡ್ ನಿಮ್ಮ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ಳಿ.
ಕರ್ನಾಟಕದಲ್ಲೆಲ್ಲ ನಿಮ್ಮದು ಮತ್ತು ಅಂಕಿತಾ ಅವ್ರ ಜೋಡಿ ಭಾಳ ಮೆಚ್ಚುಗೆ ಆಗಿದೆ. ಆ್ಯಕ್ಚುಲಿ ಆ ಜಸ್ಟ್ ಮ್ಯಾರಿಡ್ ಟೈಟಲ್ಗೆ ನೀವಿಬ್ಬರು ಜೋಡಿದು ಪೋಸ್ಟರ್ಸ್ ಎಲ್ಲ ಭಾಳ ಫೇಮಸ್ ಆಗ್ತದೆ.
ಹೌದು, ಅದೇ ನಾನು ಅಂಕಿತಾ ಅವ್ರಿಗೆ ಹೇಳಿದ್ದೀನಿ, ಮುಂದಿನ ದಿವಸದಲ್ಲಿ ಈ ಜೋಡಿ ತುಂಬ ಚೆನ್ನಾಗಿದೆ ಅಂತ ಯಾರಾದರೂ ನಮ್ಮನ್ನು ಕಾಸ್ಟ್ ಮಾಡಿದ್ರೆ ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಹೇಳೋಣ ಅಂತ.
ಅದಕ್ಕೆ ನೀವೇನು ಕಾಮೆಂಟ್ ಮಾಡ್ತೀರಾ? ಓಕೆ ಓಕೆ.
ಇಲ್ಲ, ತುಂಬ ಖುಷಿ ಇದೆ ಸರ್. ಅಂದರೆ ಒಂದು ಜೋಡಿನ ಅವರ ಮನೆ ಮಕ್ಕಳಾಗಿ ಒಪ್ಕೊಂಡು ಅವ್ರನ್ನ ಆಶೀರ್ವದಿಸಿ ಆನೆಸ್ಟಾಗಿ ಒಬ್ಬರ ಬಗ್ಗೆ ಖುಷಿ ಪಡೋದಿದೆಯಲ್ಲ, ಅದು ಆನ್ ಸ್ಕ್ರೀನ್ ಜೋಡಿಗಳನ್ನು, ಅದು ಬಹಳ ಅಪರೂಪಕ್ಕಾಗುವಂಥ. ನಾವು ಎಷ್ಟೋ ಜೋಡಿಗಳನ್ನ ನೋಡಿರ್ತೀವಿ, ಹಿಂದೆ ಬಂದಿರುವಂತಹ ಸ್ಟಾರ್ ನಟರಾಗಿರ್ಬೋದು, ಯಾರೇ ನಟರಾಗಿರ್ಬೋದು, ಇವರು ಇವರು ಜೊತೆಗಿದ್ದರೆ ಚೆನ್ನಾಗಿರುತ್ತೆ ಅಂತ ನೋಡಿರುವಂಥ ಎಷ್ಟೋ ಜೋಡಿಗಳಿದ್ದಾರೆ. ಸೊ ಅದು ನಮ್ಮ ಮೊದಲನೇ ಸಿನಿಮಾದಲ್ಲೇ ಆ ಒಂದು ಬ್ಯೂಟಿಫುಲ್ ಆಗಿರುವಂಥ ಪ್ರೀತಿ ಈ ಜೋಡಿಗೆ ಸಿಕ್ಕಿರೋದು ತುಂಬ ಸಂತೋಷ ಇದೆ.
ಅಂಕಿತಾ ಅವರ ತಂದೆ ತಾಯಿ ಹತ್ರ ಮಾತಾಡ್ಸಿದ್ವಿ, ಅವ್ರಿಗೆ ಭಾಳ ಮೆಚ್ಚುಗೆ ಆಗಿದೆ. ಆ್ಯಕ್ಚುಲಿ ಅಂಕಿತಾ ಅವ್ರ ಬಗ್ಗೆ ಏನು ಹೇಳ್ತೀರಾ? ಆ್ಯಕ್ಟಿಂಗ್ ಅವ್ರ ಅಭಿನಯ.
ಇಲ್ಲ, ನನಗೆ ನಾನು ಮೊದಲು ಸಿನಿಮಾ ಕಥೆ ಎಲ್ಲ ಕೇಳಿದ ನಂತರ ಮೇಡಮ್ ನನಗೆ ಯಾವಾಗ ಅಂಕಿತಾ ಅಮರ್ ಅವರು ಇದಕ್ಕೆ ನಟಿಯಾಗಿ ನಾವು ಆಲ್ರೆಡಿ ಚೂಸ್ ಮಾಡಿದ್ದೀವಿ ಅಂತ ಹೇಳಿದ್ರು, ತುಂಬ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನಮ್ಮ ಕನ್ನಡ ನಾಡಿನಲ್ಲಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತಹ ನಟಿಯರು ಯಾರೆಲ್ಲ ಇದ್ದಾರೆ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಇಷ್ಟಪಡುವಂಥ ನಟರು ನಾವು. ಆ್ಯಂಡ್ ಇಬ್ಬನಿ ತಬ್ಬಿದ ಇಳೆಯಲ್ಲಿ ಸಿನಿಮಾ ನೋಡಿದ ನಂತರ ಅಂತೂ ಈ ಹುಡುಗಿ ಜೊತೆ ಯಾವತ್ತಾದರೂ ಒಂದು ದಿವಸ ಲೈಫಲ್ಲಿ ಕೆಲಸ ಮಾಡಬೇಕು ಅಂತ ಇತ್ತು. ಅದು ನನ್ನ ಮೊದಲನೇ ಸಿನಿಮಾದಲ್ಲೇ ಆಗಿರೋದು ತುಂಬ ಹೆಮ್ಮೆಯ ವಿಚಾರ. ಆ್ಯಂಡ್ ಅವರು she's a pride of Karnataka. ಯಾಕಂದರೆ ಅಷ್ಟು ಸುಂದರವಾಗಿ ನಟನೆ ಮಾಡ್ತಾರೆ, ಅಷ್ಟು ಅವರ ಪ್ರತಿ ಇಮೋಷನನ್ನು ಕೂಡ ಆನ್ ಸ್ಕ್ರೀನ್. ನಾನು ಅದು ಯಾವಾಗಲೂ ಹೇಳ್ತಾ ಇರ್ತೀನಿ, acting is all about reacting ಅಂತ. ಸೊ ಎದುರುಗಡೆ ಇರೋರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೆ ಆಪೋಸಿಟಲ್ಲಿರೋರು ಅಷ್ಟೇ ಚೆನ್ನಾಗಿ ರಿಯಾಕ್ಟ್ ಮಾಡಿಬಿಡ್ತಾರೆ ಅಂತ. ಸೊ ನನ್ನ ಒಬ್ಬನ ನಟನೆ ಏನಿದೆ ಅದು ನನ್ನ ಒಬ್ಬಂದೇ ಆಗಿರಲ್ಲ. ಸೊ ಎದುರುಗಡೆ ಯಾರು ಆ್ಯಕ್ಟ್ ಮಾಡ್ತಿರ್ತಾರೋ ಅವರ ಆ್ಯಕ್ಷನ್ಗೆ ನನ್ನ ರಿಯಾಕ್ಷನ್ ಆಗಿರುತ್ತೆ. ಸೊ ನಾನು ಇಷ್ಟು ಚೆನ್ನಾಗಿ ಅಲ್ಲಿ ರಿಯಾಕ್ಟ್ ಮಾಡಿದ್ದೀನಿ ಅಂತ ಯಾರಾದರೂ ಒಪ್ಕೊಂಡಿದ್ರೆ ಅದಕ್ಕೆ ಕಾರಣ ಅಂಕಿತಾ ಅಮರ್ ಅವರ ಆ್ಯಕ್ಟಿಂಗು ಕೂಡ.
Thank you.
Thank you.